ಎಂ ಅನ್ನ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಗೆದ್ರು, ಇ ವಿ ಎಂ ಇಂದಾನೇ ಗೆದ್ದಿರೋದು.
ಹೌದು, ಅವರೇ. ಹ್ಞೂ
ಎರಡ್ ಸಾವಿರದ ಒಂಬತ್ತರಲ್ಲೂ ಇ ವಿ ಎಂ ಅಲ್ಲೇ ಕಾಂಗ್ರೆಸ್ ಗೆದ್ದಿರೋದು ಹಿಂದೆ ಸೆಂಟ್ರಲಲ್ಲಿ, ಕೇಂದ್ರದಲ್ಲಿ.
ಹ್ಞೂ
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಸರ್ಕಾರ ಬಂತು ಕೇಂದ್ರದಲ್ಲಿ.
ಹ್ಞೂ
ಎಲ್ಲೆಲ್ಲಿ ಇವರು ಸೋಲ್ತೀವಿ ಅಂತೇಳಿ ಹತಾಶರಾಗಿರ್ತಾರೋ ಅಲ್ಲಿ ಇ ವಿ ಎಂ ಹ್ಯಾಕಾಗತ್ತೆ?
ಹ್ಞೂ
ಈಗ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬಂತಲ್ವಾ, ಹಾಗಾದರೆ ಇ ವಿ ಎಂ ಏನಾದ್ರು ಹ್ಯಾಕ್ ಆಗಿದೆಯಾ?
ಹ್ಞೂ ಹ್ಞೂ ಹ್ಞೂ
ಇವತ್ತು ಒಂದು ಟೆಕ್ನಾಲಜಿಯನ್ನು ಬದಲಾವಣೆ ಕಾಲ ಇದು. ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ನಾವು ಬದಲಾವಣೆಯ ಕಾಲದತ್ತ ನಾವು ಮುನ್ನುಗ್ಗಬೇಕು ವಿನಃ ನಾವು ಮತ್ತೆ ವಾಪಸ್ಸು ಕಲಿಯುಗದಿಂದ ಶಿಲಾಯುಗಕ್ಕೆ ಹೋಗುವ ಪ್ರಯತ್ನ ಮಾಡಬಾರ್ದು.
ಓಕೆ
ಇಂಥ technology Bengaluru I T hub, ಇಲ್ಲಿ ಜಿ ಬಿ ಎದಲ್ಲೂ ಸಹಿತ ಇವರು ಬ್ಯಾಲೆಟ್ ಪೇಪರ್ ತರ್ಲಿಕ್ಕೆ ಹೊರಟಿದ್ದಾರೆ ಇವತ್ತಿನ ದಿವಸ. ಏನಕ್ಕೆ ತರ್ಲಿಕ್ಕೆ?
ಹೌದು
ಬ್ಯಾಲೆಟ್ ಪೇಪರೂ ಬರಲಿ, ಇ ವಿ ಎಂ ಆದರೂ ಬರಲಿ, ಬಿ ಜೆ ಪಿ ಮಾತ್ರ ಬಂದೇ ಬರುತ್ತೆ, ಗೆದ್ದೇ ಗೆಲ್ಲತ್ತೆ.
ಎಸ್ ಓಕೆ ಎಸ್
ನಮ್ಮ ಗೆಲುವು ಮಾತ್ರ ಮಾಡಿರೋದಕ್ಕೆ ಸಾಕಷ್ಟು ಕಾರಣಗಳಿದೆ.
ಈ ಬ್ಯಾಲೆಟ್ ಪೇಪರ್ ಮುಂದಿನ ಭವಿಷ್ಯ ಏನು ಹೇಳ್ತೀರಿ?
ನಾ ನೀವು ಇಲ್ಲಿ ನೋಡಿ, ಇವ್ರ ಕಾರಣಗಳು ಒಂದೇ, ಒಂದು ಸೋಲಿನ ಭಯ, ವಿಪರೀತ ಭ್ರಷ್ಟಾಚಾರ, ವ್ಯಾಪಕ ಭ್ರಷ್ಟಾಚಾರ, ಮುಂಗೋಪಿತನ, ಇದಿಷ್ಟೇ ಇರೋದು ಬ್ಯಾಲೆಟ್ ಪೇಪರ್ ತರಲಿಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಏನು ಇವರ ರಾಹುಲ್ ಗಾಂಧಿಯವರ ಒಂದು ಸೂಚನೆಯ ಮೇರೆಗೆ ಇವತ್ತಿನ ದಿವಸ ಕ್ಯಾಬಿನೆಟಲ್ಲಿ ಅವರು ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳೋ ಒಂದೇ ಒಂದು ಸೂಚನೆಯ ಮೇರೆಗೆ ಮಾಡಿದ್ದಾರೆ ವಿನಃ ಗಳಲ್ಲಿ ನಿಮ್ಮ ಮಾಧ್ಯಮಗಳಲ್ಲೂ ಬಂದಿದ್ದಿದೆ ಹಿಂದೆ ಎರಡ್ ಸಾವಿರದ ಎರಡು ಮೂರು ನಾಲ್ಕು ನಾವು ಚಿಕ್ಕೋರಿದ್ದಾಗ ಬ್ಯಾಲೆಟ್ ಪೇಪರ್ ಏನು ಬಾಕ್ಸ್ ಇದೆಯಲ್ಲ ಅದೇ ಕಳ್ತನ ಆಗಿರುತ್ತೆ.
ಹ್ಞೂ
ಕಳ್ತನ ಆಗಿ ಬೂತ್ಗಳಲ್ಲಿ ಬೇರೆ ಬಾಕ್ಸ್ ಬಂದು ತಂದಿದ್ದು ಉದಾಹರಣೆಗಳಿದೆ.
ಹ್ಞೂ
ಸಾಕಷ್ಟು ಕಾಂಗ್ರೆಸ್ ನಾಯಕರುಗಳು ಬ್ಯಾಲೆಟ್ ಬಾಕ್ಸು ಬದಲಾವಣೆ ಮಾಡಿ ಗೆದ್ದಿದ್ದು ಉದಾಹರಣೆಗಳಿದೆ. ಅದನ್ನ ತೋರಿಸಬಲ್ಲೆ ಬೇಕಾದ್ರೆ ಪತ್ರಿಕೆಗಳಲ್ಲಿ ಬಂದಿರೋದು.
ಹ್ಞೂ ಬಟ್ ಈಗ ಭದ್ರ ಭದ್ರತೆ ಜಾಸ್ತಿ ಕೊಡಬೇಕು.
ಆದರೆ ನಾವು ಈಗ ಹೇಳಿಕೊಟ್ಟಿರೋದೇನು ಅಂತಂದ್ರೆ, ಬ್ಯಾಲೆಟ್ ಪೇಪರು ತರೋದ್ರಿಂದ ಓಟಿನ ಅಮಾನ್ಯ ಅಮಾನ್ಯಕರಣ ಜಾಸ್ತಿ ಆಗೋ ಸಂಭವ ಇರುತ್ತೆ. ಇವತ್ತು ನನಗೊಂದು ನನ್ನ ಓಟು, ನನ್ನ ಕುಟುಂಬದ ಓಟು, ಒಂದು ಓಟು ಮಹತ್ವ ಇದೆ. ಆ ಓಟು ಮಿಸ್ ಆದರೆ ಎಲ್ಲೋ ಒಂದು ಆ ಗ್ಯಾ ಈ ಕಾಲಮಲ್ಲಿ ಹಾಕೋದು ಬೇರೆ ಕಾಲಮಲ್ಲಿ ಎರಡು ಟಚ್ ಆದರೆ ಆ ಸಂದರ್ಭದಲ್ಲಿ ಓಟು ಡಿಲಿಟೇಷನ್ ಆಗುತ್ತೆ. ಅಲ್ಲಿ ಡಿಲಿಟೇಷನ್ ಮೀನ್ಸ್ ಅಮಾನ್ಯ ಆಗುತ್ತೆ ಹೇಳೋ ದೃಷ್ಟಿಯಿಂದ ಕೌಂಟ್ಲೆಸ್ ಆಗುತ್ತೆ.
ಕೌಂಟ್ಲೆ ಕೌಂಟ್ಲೆಸ್ ಕೌಂಟ್ಲೆಸ್
ಈಗ ಹತ್ತು ಹದಿಮೂರು ಓಟಿಂದ ಗೆದ್ದಿರೋದು ಉದಾಹರಣೆಗಳು ಸಾಕಷ್ಟಿದೆ.
ಒಂದು ಓಟ್ ಒಂದು
ಬಿಜೆಪಿ ಆಗಿರ್ಬೋದು, ಒಂದು ಓಟ್,
ಏ ಒಂದು ಓಟಿನ
ಓಟ್ನಲ್ಲೇ ಎ
ಕರೆಕ್ಟ್,
ಗೆದ್ದಿರೋದು.
ಕೃಷ್ಣಮೂರ್ತಿ ಅವರು ಹೊನ್ನೂರು ಕ್ಷೇತ್ರದಲ್ಲಿ
ಒಂದು ಒಂದು ಓಟಿಂದ ಗೆದ್ದಿರೋ ಉದಾಹರಣೆಗಳಿದೆ.
ಸೋತರು.
ಹಾಗ.